ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಎಲ್ಲ ವೀಕ್ಷಕರಿಗೂ ಎಸ್ಪೆಷಲಿ ನನ್ನ ವಿ ಐ ಪಿಸ್ ಎಲ್ರಿಗೂ ನಮಸ್ಕಾರ ಸಿನಿಮಾ ಹೆಸರು ಭುವನಂ ಗಗನಂ ಅಂದಿದ ತಕ್ಷಣ ನನಗೆ ಫಸ್ಟ್ ನೆನಪಾಗಿದ್ದು ಭುವನಂ ಗಗನಂ ಸಾಂಗ್ ಚಿತ್ರದ ಅಂದರೆ ಪುನೀತ್ ಸರ್ ನೆನಪಾದರು ಆ್ಯಂಡ್ ಆಲ್ಸೋ ಪುನೀತ್ ಸರ್ದು ಬರ್ಡೇ ನಾಳೆ ಅಟ್ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ ನಾನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಎನಿವೇಸ್ ಇವತ್ತು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಬಿಂಗ್ ವೆರಿ ಹಾನೆಸ್ಟ್ ಟೆಕ್ನಿಷಿಯನ್ಸ್ ಯಾಕೆಂದ್ರೆ ನಮ್ಮ ಅಣ್ಣನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರು ಸುದೀಪ್ ಸರ್ದು ಮತ್ತೆ ಅಣ್ಣಂದು ಸಿನಿಮಾ ಬಂದ ವರದ ನಾಯಕ ಅಂತ ಆ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟರು ಅಂಡ್ ಆಲ್ಸೋ ರಾಜ ಮಾರ್ತಾಂಡ ಅಂತ ಆ ಸಿನಿಮಾಗೆ ಅಸೋಸಿಯೇಟ್ ಡೈರೆಕ್ಟರು ರವಿಯವರು ಅಂಡ್ ಆಲ್ಸೋ ಡೈರೆಕ್ಟರ್ ಗಿರೀಶ್ ಅವರು ಈ ಸಿನಿಮಾದಲ್ಲಿ ನೀವು ನೋಡಿದ್ರೆ ಫಸ್ಟ್ ಲುಕ್ ಟೇಕಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂದ್ರೆ ಪಿ ಬಂದು ಉದಯ್ ಅವರು ಅವರು ಅಷ್ಟೇ ನಮ್ಗೆ ಬಹದೂರ್ ಭರ್ಚರಿ ಒಟ್ಟಿಗೆ ವರ್ಕ್ ಮಾಡಿದ್ವಿ ಹಿಂಟಾಸ್ಟಿಕ್ ವರ್ಕರ್ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದ್ದೀನಿ ವಿಜಯ್ ಸರ್ ಅವರು ನಮ್ಮ ಪೊಗರಲ್ಲಿ ತಾಯಿ ಸಾಂಗ್ ಕಂಪೋಸ್ ಮಾಡಿದ್ದೆ ಅವರು ಆಲ್ಸೋ ಎಡಿಟರ್ ಬಂದು ಸುನಿಲ್ ಅವರು ಇವತ್ತು ನಮ್ಮ ಮುನೇಗೌಡ್ರು ಅವರ ಜನ್ಮದಿನ ಸರ್ ಜನ್ಮದಿನದ ಶುಭಾಶಯಗಳು ಇಲ್ಲಿ ಸ್ಪೆಷಲ್ ಪರ್ಸನ್ ಬಗ್ಗೆ ನಾನು ಹೇಳಲೇಬೇಕು ಯಾರು ಅಂದ್ರೆ ನಮ್ಮ ಲವ್ಲಿ ಸ್ಟಾರ್ ಪ್ರೇಮ್ ಅವರು ಏನಕ್ಕೆ ಅಂದ್ರೆ ನಮ್ಮ ಮನ್ಸಾರೆ ಅಣ್ಣ ಅಂತ ಏನಕ್ಕೆ ಹೇಳ್ತೀನಿ ಅಂದ್ರೆ ನನ್ನ ಫಸ್ಟ್ ಸಿನಿಮಾ ಅದ್ದೂರಿಗೆ ಆಡಿಯೋ ಲಾಂಚ್ ಎಲ್ಲ ಮಾಡ್ಕೊಟ್ಟಿದ ಅವರೇ ಅದನ್ನ ನಾವು ಯಾವತ್ತೂ ಮರೆಯಲ್ಲ ಆಲ್ಸೋ ನಮ್ಮ ಸರ್ ಇದ್ದಾರೆ ರು ಅಂದ್ರೆ ಉದಯ ಕೆ ಮೆಹತ್ ಅವರಿದ್ದಾರೆ ಸರ್ ಬನ್ನಿ ಈ ಸಿನಿಮಾದಲ್ಲಿ ಹೀರೋ ಬಗ್ಗೆ ಮಾತಾಡಬೇಕು ಪ್ರಮೋದ್ ಅವರು ಯಾಕೆಂದ್ರೆ ನಾನು ಅವ್ರು ಸಿಕ್ದಾಗೆಲ್ಲ ಹೇಳ್ತಾ ಇರ್ತೀನಿ ಗುರುವಿನ ಗ್ಯಾರಂಟಿ ಹಿಟ್ ಆಗ್ತೀವಿ ಅಂತ ಮನ್ಸಾರೆ ಹೇಳ್ತಾ ಇದ್ದೀನಿ ಡೆಫಿನೆಟ್ಲಿ ಈ ಮೂವಿ ಹಿಟ್ ಆಗತ್ತೆ ಆಲ್ಸೋ ನಮ್ಮ ಪೃಥ್ವಿ ಅವರು ಇಬ್ಬರಿಗೂ ಆಲ್ ದ ಬೆಸ್ಟ್ ಹೀರೋಯಿನ್ ಮೇಡಮ್ ನಿಮ್ಗೂ ಆಲ್ ದ ಬೆಸ್ಟ್ ಇಡೀ ಎಂಟೈರ್ ಚಿತ್ರ ತಂಡಕ್ಕೆ ಆಲ್ ದ ವೆರಿ ಬೆಸ್ಟ್ ನೀವು ಇನ್ನು ಇವಾಗ ಫಸ್ಟ್ ಲುಕ್ ಬಿಟ್ಟಿದ್ದೀರ ಮಾನ್ಸೂನ್ ಅಲ್ಲಿ ರಿಲೀಸ್ ಅಂತ ಹೇಳಿದಿರ ಆಸ್ ಅ ಆಡಿಯನ್ ನಾನು ವೇಟ್ ಮಾಡ್ತೀನಿ ಯಾಕೆಂದ್ರೆ ಟೇಕಿಂಗ್ಸ್ ತುಂಬಾ ಚೆನ್ನಾಗಿದೆ ಇಡೀ ಎಂಟೈರ್ ಚಿತ್ರ ತಂಡಕ್ಕೆ ಆಲ್ ದ ವೆರಿ ಬೆಸ್ಟ್ ಲವ್ ಯು ಜಯಾಂಜನೇಯ ನಾವು ಜಿಮ್ನಾಸ್ಟಿಕ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ ಒಟ್ಟಿಗೆ ಈತ ಮೊಬೈಲ್ ನಂಬರ್ ಚೇಂಜ್ ಮಾಡಿಕೊಂಡು ನಂಬರ್ ಇರಲಿಲ್ಲ ಕೆರೆಬೇಟೆ ಅನ್ನೋ ಸಿನ್ಮಾ ತುಂಬಾ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಸಿನ್ಮಾ ನೋಡಿ ರಿಲೀಸ್ ಆಗಿದೆ ಅಂಡ್ ನನ್ನ ಗೆಳೆಯ ಗೌರಿಶಂಕರ್ ಅವ್ರಿಗೆ ಅವೆರಿ ಬೆಸ್ಟ್ ಸಿನ್ಮಾ ಇನ್ನೊಂದು ಮೆಹಬೂಬ ಅಂತ ನಮ್ಮ ಶಶಿ ಅವ್ರದ್ದು ಸಿನ್ಮಾ ರಿಲೀಸ್ ಆಗಿದೆ ಒಟ್ಟಿಗೆ ಸಿನ್ಮಾ ರಿಲೀಸ್ ಆಗಿದೆ ಸೊ ದಯವಿಟ್ಟು ಎಲ್ಲರೂ ಎಲ್ಲ ಕನ್ನಡ ಚಿತ್ರ ನೋಡಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಲ್ಲ ಏ ನಾನು ಅವ್ರ ಫ್ಯಾನ್ ನಾನು ಇವ್ರ ಸಿನ್ಮಾ ನೋಡಲ್ಲ ಇಲ್ಲ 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 ನಾನು ಇವ್ರ ಫ್ಯಾನ್ ಅವ್ರ ಸಿನ್ಮಾ ನೋಡಲ್ಲ ಅನ್ನೋದು ಬಿಟ್ಟು ಎಲ್ರು ಕನ್ನಡ ಕಲಾಭಿಮಾನಿಗಳು ಎಲ್ರು ಕನ್ನಡ ಚಿತ್ರ ನೋಡಿದ್ರೆ ಡೆಫಿನೆಟ್ಲಿ ಒಳ್ಳೆದಾಗುತ್ತೆ ಎಲ್ರು ದಿನ ಇನ್ ಮಿಕ್ಕಿದಲ್ಲ ಮುಂದುವರಿಯುತ್ತೆ ಆಸ್ ಆಲ್ ಜಯ ಆಂಜನೇಯ